ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಸ್ನೇಹಿತರೆ, ಫೆಬ್ರವರಿ ತಿಂಗಳಲ್ಲಿ ನಾವು ಒಂದು ವಿಶೇಷ ವರದಿಯನ್ನು ಮಾಡಿದ್ವಿ. ಅದೇನಂತಂದರೆ, ಎತ್ತಗದಳ್ಳಿಯ ವೆಂಕಟೇಶ್ ಅನ್ನುವಂಥ ವ್ಯಕ್ತಿ, ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಆಪ್ತ ಕಾರ್ಯದರ್ಶಿ, ನಾನು ಸಾಕಷ್ಟು ಹುದ್ದೆಗಳನ್ನ, ಸರ್ಕಾರಿ ಹುದ್ದೆಗಳನ್ನ ಕೊಡ್ತೀನಿ ಅಂತೇಳಿ ತುಂಬ ಜನರಿಗೆ ವಂಚನೆ ಮಾಡಿ ಲಕ್ಷಾಂತರ ರೂಪಾಯಿನ ಈಸ್ಕೊಂಡು ಅವ್ರಿಗೆಲ್ಲ ಟೋಪಿ ಹಾಕಿ ಸುಮಾರು ಒಂದು 20 ಕೋಟಿಗೂ ಹೆಚ್ಚು ಹಣವನ್ನು ವಸೂಲಿ ಮಾಡಿದ್ದ.
ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಡ್ರೈವರಾಗಿ ಕೆಲಸ ಕೊಡಿಸ್ತೀವಿ ಅಂತ 3 ಮಕ್ಳ ಹತ್ರ ತೊಗೊಂಡಿದ್ದಾನೆ.
ಕನ್ನಂಬಾಡಿಯ ವೆಂಕಟೇಶ್ ಎಂಬುವರು ಸರ್ಕಾರಿ ಉದ್ಯೋಗ ಕೊಡಿಸುವುದಾಗಿ 11 ಕೋಟಿಗೂ ಅಧಿಕ ಹಣ ವಸೂಲಾತಿ ಮಾಡಿ.
ನಮ್ಮ ಅಪ್ಪ ಒಬ್ರು ಪಾಪ ಹಸು ಮಾರಿ ಜಮೀನು ಅಡ ಇಟ್ಟು ಅವ್ರಿಗೆ ದುಡ್ಡು ಕೊಟ್ಟರು.
ಈ ಸಂಬಂಧ RTI ಕಾರ್ಯಕರ್ತರಾದಂಥ ಕಾಗೇಹಳದ ದೊಡ್ಡಿಯ ಪುಟ್ಟಸ್ವಾಮಿಯವರು SP ಅವರಿಗೆ ದೂರು ಕೊಟ್ಟಿದ್ದರು. ವೆಂಕಟೇಶ್ ಸೇರಿದಂತೆ ಆ ವೆಂಕಟೇಶನಿಗೆ ಒಂದಷ್ಟು ಜನ ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಜೊತೆಗೆ ಆತನಿಂದ ಹಣವನ್ನು ಪಡ್ಕೊಂಡು ಜನರಿಗೆ ವಂಚನೆ ಮಾಡ್ತಿದ್ದಾರೆ ಅಂತೇಳಿ ಒಂದು ಪ್ರಮುಖವಾಗಿ ಇಬ್ಬರನ್ನ, ಒಬ್ಬರು ಲೋಕೇಶ್ ಮತ್ತು ಇನ್ನೊಬ್ಬರು ಚಿಕ್ಕಯ್ಯ ಅಂಥೇಳಿ ಆ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಬಗ್ಗೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. 2 ತಿಂಗಳ ನಂತರ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಮಲ್ಲಿಕಾರ್ಜುನ ಬಾಲದಂಡಿಯವರು ಅವ್ರನ್ನ ಅಮಾನತು ಮಾಡಿದ್ದಾರೆ. ಇದೊಂದು ಸಂತೋಷದ ಸಂಗತಿ. ಯಾಕಂದರೆ ಈ ಚಿಕ್ಕಯ್ಯ ಮತ್ತು ವೆಂಕಟೇಶ್ ತುಂಬ ಜನಕ್ಕೆ ವಂಚನೆ ಮಾಡಿದ್ದಾರೆ ಅನ್ನೋ ಆರೋಪಗಳಿದೆ. ಅವರು ಈಗ ಅಮಾನತಾಗಿದ್ದಾರೆ. ಆ್ಯಕ್ಚುಲಿ ನಿಜವಾಗಿಯೂ ಕರೆಕ್ಟಾಗಿ ಅವ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ಕೈಗೊಂಡ್ರೆ ಬರೀ ಅಮಾನತಲ್ಲ, ಅವರು ಡಿಸ್ಮಿಸ್ ಆಗಬೇಕು, ಅಂದರೆ ಕೆಲಸದಿಂದ ವಜಾ ಆಗಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಮರ್ಪಕವಾಗಿ ತನಿಖೆ ನಡೆಸಿ ಕ್ರಮ ಕೈಗೊಂಡ್ರೆ ನಿಜವಾಗಿಯೂ ಸಾಕಷ್ಟು ಜನ, ಮಂಡ್ಯ ಜಿಲ್ಲೆಯ ತುಂಬ ಜನ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಜೊತೆಗೆ ಈಗೇನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇವಲ ಇಬ್ಬರನ್ನ, ಚಿಕ್ಕಯ್ಯ ಮತ್ತು ವೆಂಕಟೇಶ್ ಅನ್ನೋರನ್ನ ಸಸ್ಪೆಂಡ್ ಮಾಡಿದಿರಿ, ಸಂತೋಷ. ಈ ಇಲಾಖೆಯಲ್ಲಿ ನಾವು ಈಗಾಗಲೇ ಎಲ್ಲ ಸಾಕಷ್ಟು ಲೋಪದೋಷಗಳ ಬಗ್ಗೆ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಅದನ್ನು ನೀವು ಗಮನಿಸಿದರೆ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ, ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರ್ತಿದ್ದೀನಿ. ಅದೇನಂತ ಅಂದರೆ, ತುಂಬ ಜನ ಸಿಬ್ಬಂದಿ ಏನು ಒಂದು ಇಂಟೆಲಿಜೆನ್ಸಿ ಇರಬಹುದು ಅಥವಾ SB duty ಅಂತ ನೀವೇನು ಹೇಳ್ತೀರಿ, ಇನ್ನೂ ಕೆಲವೊಂದೆಲ್ಲ ಕ್ರೈಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವೇ ಸಿಬ್ಬಂದಿ ಕೆಲವೇ ಠಾಣೆಗಳಲ್ಲಿ ತುಂಬ ವರ್ಷಗಳಿಂದ ಉಳ್ಕೊಂಡಿದ್ದಾರೆ. ಅದೇನು ಅವ್ರಿಗೋಸ್ಕರ ಫಿಕ್ಸ್ ಮಾಡಿದ್ದಾರಾ ನಿಮ್ಮ ಡಿಪಾರ್ಟ್ಮೆಂಟವರು, ಅಥವಾ ಆ ಸಿಬ್ಬಂದಿ ನಿಮ್ಮ ಕೈಲಿ ಅಂದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಅಧೀನದಲ್ಲಿ ಇಲ್ಲವಾ, ನೇರವಾಗಿ ಸರ್ಕಾರದಿಂದನೇ ಅವರು ಅಲ್ಲಿಗೆ ಆ ಒಂದು ಪ್ಲೇಸ್ಗಳಿಗೆ ಫಿಕ್ಸ್ ಆಗಿದ್ದಾರಾ ಅನ್ನೋದು ಒಂದು ದೊಡ್ಡ ಅನುಮಾನ ಕಾಡ್ತಿದೆ. ಯಾಕೆಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಎಷ್ಟೋ ಸಿಬ್ಬಂದಿ ಎಲೆ ಮರೆಕಾಯಿ ರೀತಿ ಇದ್ದಾರೆ. ಬಟ್ ಈ ದಂಧೆ ಮಾಡುವಂಥವ್ರು, ವಸೂಲಿ ಮಾಡುವಂಥವ್ರು ಅಲ್ಲಿ ಮೆರಿತಿದ್ದಾರೆ. ಇವತ್ತು ನೀವೇನು ಹೇಳ್ತಿದ್ದೀರಲ್ಲ, ಇವಾಗ ಕಳೆದ ಯುಗಾದಿ ಸಂದರ್ಭದಲ್ಲಿ ನಾನು ಮೊದಲೇ ಮಾತನಾಡಿದ್ದೆ. ಆ ಯುಗಾದಿ ಸಂದರ್ಭದಲ್ಲಿ ಆ ಜೂಜಾಟವನ್ನು ನೀವು ತಪ್ಪಿಸಿದ್ರಿ, ಅದಕ್ಕೋಸ್ಕರ ಹ್ಯಾಟ್ಸಪ್. ಬಟ್ ನಾವು ಮೊದಲೇ ಹೇಳಿದಾಗೆ ದಿನನಿತ್ಯ ಜೂಜಾಟ, ದಿನನಿತ್ಯ ಯುಗಾದಿ ಮಾಡುವಂಥ ಜನಗಳ ಸಂಪರ್ಕ ಇರ್ತಕ್ಕಂಥ ಸಿಬ್ಬಂದಿ ಪ್ರತಿಯೊಂದು ಠಾಣೆಯಲ್ಲೂ ಫಿಕ್ಸ್ ಆಗಿದ್ದಾರೆ. ಇಡೀ ಜಿಲ್ಲೆಯ 52 ಅಥವಾ 54 ಠಾಣೆ ಇರಬೇಕು, ಎಲ್ಲ ಠಾಣೆಗಳಲ್ಲೂ ಇದ್ದಾರೆ. ಆ ಸಿಬ್ಬಂದಿನ ವಯಸ್ಸ ವರ್ಷ ಮಾಡಿ, ಚೇಂಜ್ ಮಾಡಿ, ಬೇರೆ ಬೇರೆ ಕಡೆ ದೂರ ದೂರಕ್ಕೆ, ಈಗ ಕಿಕ್ಕೇರಿಲಿ ಇರ್ತಕ್ಕಂಥ ಸಿಬ್ಬಂದಿನ ತಗೊಂಡು ಬೆಳಕವಾಡಿಗೆ ಹಾಕಿ, ಈ ರೀತಿ ಚೇಂಜ್ ಮಾಡಿದ್ರೆ ಆ ಜಾಗದಲ್ಲಿ ಲಿಂಕ್ ಬಳಸ್ಕೊಳ್ಳಿಕ್ಕೆ ಅವ್ರಿಗೆ ತುಂಬ ಟೈಮ್ ಬೇಕಾಗತ್ತೆ. ಸೊ ಆವಾಗ ಕ್ರೈಮ್ ಸ್ವಲ್ಪನಾದರೂ ಕಡಿಮೆ ಆಗುತ್ತೆ, ಈ ಜೂಜಾಟ ತಪ್ಪುತ್ತೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಟ್ರಾಫಿಕ್ ಬಗ್ಗೆ ನಾನು ಮಾತನಾಡಿದ್ದೆ, ಒಂದು ಚೂರು ಸುಧಾರಣೆ ಕಂಡಂತೆ ಕಾಣ್ತಿಲ್ಲ.
ಐಮೋಟ್ learning centre registered, Shri Sai electronics showroom ಎದುರುಗಡೆ, 102 ರಸ್ತೆ, Mandya. BSc agri practical examination ತರಬೇತಿ 2024-25. BSc agri ತರಗತಿಗಳು, ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಟ್ರಾಫಿಕ್ ಸಮಸ್ಯೆನ ಬಗೆಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಟ್ರಾಫಿಕ್ದು ದೊಡ್ಡ ಸಮಸ್ಯೆ. ಲೆಫ್ಟ್ ಟರ್ನಲ್ಲಿ ಅಂದರೆ ಲೆಫ್ಟ್ ಸೈಡ್ನಲ್ಲಿ ಬರ್ತಕ್ಕಂಥ ವಾಹನಗಳು ಫ್ರೀಯಾಗಿ ಪಾಸ್ ಆಗಬೇಕು ಅನ್ನೋದು ಕಾಮನ್ ಸೆನ್ಸು ಸಾರ್ವಜನಿಕರಿಗಿರಲಿ, ನಿಮ್ಮ ಸಿಬ್ಬಂದಿಗೆ ಇಲ್ಲ. ದಯವಿಟ್ಟು ಮೊದಲು ನಿಮ್ಮ ಸಿಬ್ಬಂದಿಗೆ ತರಬೇತಿ ಕೊಡಿ. ಟ್ರಾಫಿಕ್ಗೆ ನೀವು ಹಾಕ್ತಕ್ಕಂಥ ಸಿಬ್ಬಂದಿಗೆ ಟ್ರಾಫಿಕ್ ನಿಯಮಗಳೇನು ಅನ್ನೋಂಥ ತರಬೇತಿಯನ್ನು ದಯವಿಟ್ಟು ಕೊಡಿ. ಯಾವ ರೀತಿ ಅವರು ಸಂಚಾರ ವ್ಯವಸ್ಥೆನ ಫಾಲೋ ಮಾಡಬೇಕು, ಜನರಿಗೆ ಯಾವ ರೀತಿ ತಿಳಿಸ್ಬೇಕು ಅನ್ನೋಂಥದ್ದನ್ನ ಫಸ್ಟ್ ಅವ್ರಿಗೆ ತಿಳಿಸಿ. ಅದು ಬಿಟ್ಟರೆ, ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲದಿದ್ದರೆ ಯಾವ ರೀತಿ ಈಗ free left turn ಎಷ್ಟು ಜನಕ್ಕೆ ಗೊತ್ತು? ಮಂಡ್ಯದಲ್ಲಿ ಫ್ರೀ ಲೆಫ್ಟ್ ಟರ್ನ್ ಗೊತ್ತೇ ಇಲ್ಲ ಯಾರಿಗೂ.
ಎಷ್ಟೊಂದು ಜನ ಬಂದು ಸ್ಟಾರ್ಟಿಂಗ್ ಯಾವನೊಬ್ಬ ಬಂದು ನಿಲ್ಸಿರ್ತಾನೆ, ಹಿಂದೆ ಬಂದಂಥ ಎಷ್ಟೊಂದು ವೆಹಿಕಲ್ಸು ಲೆಫ್ಟ್ ಟರ್ನ್ಗೆ ಹೋಗ್ಬೇಕಾಗತ್ತೆ, ಸುಮ್ಮನೆ ವೆಯ್ಟ್ ಮಾಡ್ಕೊಂಡು ನಿಂತ್ಕೋಬೇಕಾಗತ್ತೆ. ಆ ಕಾರಣದಿಂದನೇ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ. ಅಲ್ಲ ನೋಡಿ, ಬೈಪಾಸ್ ರಸ್ತೆ ಆದಮೇಲೂ ಕೂಡ ಟ್ರಾಫಿಕ್ ಜಾಮ್ ಆಗ್ತಿದೆ ಅಂತ ಅಂದರೆ ದೊಡ್ಡ ಆಶ್ಚರ್ಯಕರ ಸಂಗತಿ ಇದು. ಈ ಸಂಬಂಧ ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು, ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಬೇಕು. ಅತ್ಯಂತ ಪ್ರಮುಖವಾಗಿ ಏನು ಫುಟ್ಪಾತ್ ಆಕ್ರಮಣ ಆಗಿದೆ, ಈ ಸಂಬಂಧ ನಗರಸಭೆಯವ್ರ ಜೊತೆ ಚರ್ಚೆ ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ತತ್ಕ್ಷಣ ಕ್ರಮ ಕೈಗೊಳ್ಳಬೇಕು. ಆ ಮೂಲಕ ನಗರದಲ್ಲಿ ಅಥವಾ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಎಲ್ಲ ರೀತಿಯಲ್ಲಿ ನಡೀತಿರ್ತಕ್ಕಂಥ ಅಪಘಾತಗಳನ್ನ ತಪ್ಪಿಸಲಿಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ಮತ್ತು ಈಗೇನು ಈ ಇಬ್ಬರು ಸಿಬ್ಬಂದಿನ ನೀವು ಅಮಾನತು ಮಾಡಿದ್ದೀರಿ, ಇದು ಕೇವಲ ಅಮಾನತು ಆಗಬಾರ್ದು, ಅವರು ವಜಾ ಆಗಬೇಕು. ಅವರಷ್ಟೇ ಅಲ್ಲ, ಅವರದೇ ಆಧೀನಲ್ಲಿ ಸಾಗಿರ್ತಕ್ಕಂಥ ಸಾಕಷ್ಟು ಸಿಬ್ಬಂದಿ ಇದ್ದಾರೆ, ಅವ್ರ ಬಗ್ಗೆ ಕೂಡ ಸಾಕಷ್ಟು ಕಂಪ್ಲೇಂಟ್ಸ್ಗಳಿದೆ. ಅಂತ ಅವ್ರನ್ನ ಅಟ್ಲೀಸ್ಟ್ ನಿಮ್ಮ ಗಮನಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಅವ್ರನ್ನ ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿ. ನೀವು ವರ್ಗಾವಣೆ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಸಸ್ಪೆಂಡ್ ಮಾಡಿ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಅದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ತನಿಖೆ ಆಗಿ ಅದು ಹೆಚ್ಚು ರೀತಿಯಲ್ಲಿ ಒಂದು ಕ್ರಮ ಆಗುವಂಥ ನಿಟ್ಟಿನಲ್ಲಿ ಸಾಗಬೇಕು. ಆ ನಿಟ್ಟಿನಲ್ಲಿ ಆಗಬೇಕು. ಯಾಕೆಂದರೆ ನಾನು ಆಲ್ರೆಡಿ ಮೊದಲೇ ಹೇಳಿದಂತೆ KM ದೊಡ್ಡಿನಲ್ಲಿ ನೀವೇ ಮುಂದೆ 3 ಜನನ ಟ್ರಾನ್ಸ್ಫರ್ ಮಾಡಿದ್ರಿ. ಆ 3 ಜನದಲ್ಲಿ ಟ್ರಾನ್ಸ್ಫರ್ ಆಗಿ ನೀವು ಟ್ರಾನ್ಸ್ಫರ್ ಮಾಡಿದಂಥ ಸಿಬ್ಬಂದಿ ಕೇವಲ ಇಬ್ಬರು ಮಾತ್ರ, ಅದು ಏನು ಒಂದು 2 ತಿಂಗಳ ನಂತರ ಅಥವಾ 1.5 ತಿಂಗಳ ನಂತರ ಹೊರಗಡೆ ಹೋದರು. ಅಂದರೆ ನೀವು ಟ್ರಾನ್ಸ್ಫರ್ ಮಾಡಿದಂಥ ಸ್ಥಳಕ್ಕೆ ಹೋದರು. ಇನ್ನು ಉಳಿದಂಥ ಇನ್ನೂ ಒಬ್ಬರು ಅವ್ರು ನಮಗೇ ಬೇಕು ಅಂಥೇಳಿ ಅಲ್ಲಿಯ PI Anand ಅವರು ಉಳಿಸ್ಕೊಂಡ್ರು. ಯಾಕೆ ಉಳಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಕೂಡ ನೀವು ಯೋಚನೆ ಮಾಡಬೇಕಾಗತ್ತೆ. ಸೊ ನೀವು ಯಾವುದೇ ಇಲ್ಲಿ ನಿಮ್ಮ ಅಧೀನ ಸಿಬ್ಬಂದಿಯ ಹಿಡಿತಕ್ಕೆ ಒಳಗಾಗಿ ಕೆಲಸ ಮಾಡಬೇಡಿ. ಯಾಕಂದರೆ ಈಗ ಮಳವಳ್ಳಿದು ಮಾಜಿ ಶಾಸಕರು ಡಾಕ್ಟರ್ ಅನ್ನದಾನಿಯವರು ಮಾತನಾಡಿರೋಂಥದ್ದು ನಿಮ್ಮ ಜೊತೆನೇ ಮಾತಾಡಿದ್ದಾರೆ. ಜೊತೆಗೆ ಅವ್ರು ಏನು ಮಾತಾಡಿದ್ದಾರೆ ವೈಯಕ್ತಿಕವಾಗಿ, ಅಂದರೆ ಮಾಧ್ಯಮಗಳ ಮುಂದೆ ಏನು ಮಾತಾಡಿದ್ದಾರೆ ಅನ್ನೋದನ್ನು ಕೂಡ ನಾವು ಪ್ರಸಾರ ಮಾಡಿದ್ದೀವಿ. ಹಾಗಾಗಿ ನೀವು ಪೊಲೀಸ್ ಇಲಾಖೆ ಜನಸ್ನೇಹಿ ಆಗಬೇಕು ಅಂತೇಳಿ ಮೊನ್ನೆ ಏನೋ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ್ದೀರಿ. ಅದನ್ನು ಎಲ್ಲವನ್ನು ಯೋಚನೆ ಮಾಡಿ. ಜನಸ್ನೇಹಿ ಆಗಬೇಕು ಅಂತ ಅಂದರೆ ಯಾವ ರೀತಿ, ಯಾರು ಬದಲಾಗಬೇಕು? ಜನಗಳು ಬದಲಾಗಬೇಕಾ ಅಥವಾ ನಿಮ್ಮ ಸಿಬ್ಬಂದಿ ಬದಲಾಗಬೇಕಾ? ನಿಮ್ಮ ಸಿಬ್ಬಂದಿ ಯಾವ ರೀತಿ ಬದಲಾಗಬೇಕು? ಈ ಎಲ್ಲದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ಕಾನೂನನ್ನು ಕಾಪಾಡಲಿಕ್ಕೆ ಮತ್ತು ಜನರನ್ನ ರಕ್ಷಣೆ ಮಾಡಲಿಕ್ಕೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ಹೇಳಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ.
ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ದಯವಿಟ್ಟು ಕ್ರಮ ತಗೋಬೇಕು ಅಂಥೇಳಿ ಮನವಿ ಮಾಡ್ಕೋತೀನಿ. ಈಗ ಏನು ಸಸ್ಪೆಂಡ್ ಆಗಿದ್ದಾರೆ, ಇವ್ರ ಬಗ್ಗೆ ಕೇವಲ ಸಿಂಪತಿಗೋಸ್ಕರ ಯಾರೋ ಸಿಬ್ಬಂದಿ ಅಥವಾ ಇನ್ಯಾರೋ ಜನಪ್ರತಿನಿಧಿಗಳು ಹೋರಾಟ ಮಾಡ್ತಾರೆ ಅಥವಾ ಇನ್ನೊಂದೇನೋ ನಿಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಮಾಡಬಹುದು, ಆ ರೀತಿ ಮಾಡ್ತಿದ್ದಾರೇನೋ ಅಂತ ಒಂದು ಮಾಹಿತಿ ನನಗಿದೆ ಆಲ್ರೆಡಿ. ಯಾಕಂದರೆ ಅವರು ತುಂಬ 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 ಇನ್ಫ್ಲೂಯೆನ್ಸ್ಡ್ ಪರ್ಸನ್ಸ್ ಅವರು. ಆ ನಿಟ್ಟಿನಲ್ಲಿ ಈಗಾಗಲೇ ಅವರು ತಮ್ಮ ಕಾರ್ಯವನ್ನು ಆರಂಭಿಸಿದ್ದಾರೆ. ಅದಕ್ಕೆ ಅವಕಾಶ ಕೊಡಬೇಡಿ, ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಯಾಕಂದರೆ ಇದು ಒಂದು ನಾಲ್ಕು ಒಬ್ಬ ಅಥವಾ ಇಬ್ಬರು ಅಥವಾ ನಾಲ್ಕು ಜನ ಸಿಬ್ಬಂದಿಗೆ ಶಿಕ್ಷೆ ಆದರೆ ಬೇರೆ ಬೇರೆ ಜನ ಆ ರೀತಿ ತಪ್ಪನ್ನು ಮಾಡಲಿಕ್ಕೆ ಮುಂದಾಗೋದಿಲ್ಲ. ಕನಿಷ್ಠ ನಾವು ತಮ್ಮ ಹುದ್ದೆಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನಾದರೂ ಪ್ರಾಮಾಣಿಕದಿಂದ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನೀವು ಕ್ರಮ ತಗೋಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ನಮಸ್ಕಾರ.